ಹಾಯ್ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಾವು ಫ್ರೀ ಬಸ್ನ ಯಾವ್ಯಾವ ರೀತಿ ಉಪಯೋಗಿಸ್ಕೊತೀವಿ ಗೊತ್ತಾ? ಫ್ರೀ ಬಸ್ ಇದೆ ಅಂತ ಇಲ್ಲಿಂದ ಮಾರ್ಕೆಟ್ಗೆ ಹೋಗ್ತೀವಿ. ಮಾರ್ಕೆಟಲ್ಲಿ ಕಮ್ಮಿ ಸೊಪ್ಪು, ಮನೆ ಹತ್ರ ಬಂದು ಒಂದು ಕಟ್ಟು ಐವತ್ತು ರೂಪಾಯಿ, ಮಾರ್ಕೆಟಲ್ಲಾದರೆ ಐದು ರೂಪಾಯಿ, ಹತ್ತು ರೂಪಾಯಿ. ಇಲ್ಲಿ ಹತ್ತುತ್ತೀವಿ, ಮಾರ್ಕೆಟಲ್ಲಿ ನೂರು ಕಿಲೋಮೀಟ್ರ್ ಆದರೂ ಮಾರ್ಕೆಟಲ್ಲಿ ಇಳಿತೀವಿ. ಮಾರ್ಕೆಟಲ್ಲಿ ಇರೋ ದೇವಸ್ಥಾನಗಳಲ್ಲಿ ಕೂತ್ಕೊಂಡು ತಿಂದುಬಿಟ್ಟು ಟಿಫನ್ ಬಾಕ್ಸಲ್ಲಿ ಹಾಕ್ಕೊಂಡು ಬಂದು ಮನೆಯಲ್ಲಿರೋರಿಗೆ ಹೊಟ್ಟೆ ತುಂಬಿಸ್ತೀವಿ. ನಮಗೆ ಒಂದು ರೂಪಾಯಿ ಖರ್ಚಿಲ್ಲ. ಇಲ್ಲಿಂದ ಅಲ್ಲಿಗೆ ಫ್ರೀ, ಅಲ್ಲಿಂದ ಊಟ ಪಾರ್ಸಲ್, ತರಕಾರಿ ಎಲ್ಲ ಕಮ್ಮಿ ರೇಟು. ನಮಗೆ ಬಳಸ್ಕೊಳ್ಳೋದು ಗೊತ್ತಿರಬೇಕು. ಹೆಂಗೆ ಯಾವುದನ್ನು ಹೆಂಗೆ ಬಳಸ್ಕೊಳ್ಬೇಕು ಹಂಗೆ ಬಳಸ್ಕೊಳ್ಬೇಕು. ನಾವು ಹೆಣ್ಮಕ್ಳು ಜಾಣೆರು. ನೋಡಿ, ಇದೆಲ್ಲ ಇದೆಲ್ಲ ಮಾರ್ಕೆಟಿಂದ ತಂದಿದ್ದು. ಇಲ್ಲಾದರೆ ನಲ್ವತ್ತು ರೂಪಾಯಿ, ಅಲ್ಲಾದರೆ ಇಪ್ಪತ್ತು ರೂಪಾಯಿ. ಹಂಗೆ ಬಸ್ಸು ಫ್ರೀ, ತರಕಾರಿ ಕಮ್ಮಿ, ಊಟ ಫ್ರೀ, ನೀರು ಫ್ರೀ, ನಿದ್ದೆ ಗೊತ್ತಿಲ್ಲ. ಅದಕ್ಕೆ ಮನೆಗೆ ಬಂದುಬಿಟ್ಟು ನಿದ್ದೆ ಮಾಡಿಬಿಡ್ತೀನಿ. Okay, follow this.